ಹಾಯ್ ಫ್ರೆಂಡ್ಸ್, ನಮಸ್ತೆ. Kavithas cooking ವರ್ಲ್ಡ್ಸ್ಗೆ ಸ್ವಾಗತ. ಇವತ್ತು ನನ್ನ ಧನುರ್ಮಾಸದ ಪೂಜೆ ಜೊತೆಗೇ ವೈಕುಂಠ ಏಕಾದಶಿ ಬಂದಿರೋದ್ರಿಂದ ಬೆಳಿಗ್ಗೆನೇ ಪೂಜೆ ಎಲ್ಲ ಆಯಿತು. ಐದು ಗಂಟೆಗೇ ಪೂಜೆ ಆಯಿತು. ಅಲ್ಲಿ ದೇವಸ್ಥಾನದ ಹತ್ರ ಹಳ್ಳಿಕಟ್ಟೆ ಹತ್ರ ಹೋಗಿ ಬಂದ ನಂತರ ನಾನು ದೀಪ ಹಚ್ಚಿದ್ದೀನಿ. ಹಾಗಾಗಿ ಇದನ್ನು ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ನೋಡಿದ್ರಲ್ಲ, ಇದೆಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಬೆಳಗ್ಗೆಯಿಂದ ತುಂಬಾ ಕೆಲಸ ಇತ್ತು ನನಗೆ. ಬೇರೆ ಬೇರೆ ಕೆಲಸಗಳು, ಮನೆ ಹತ್ರ ಹೋಗಬೇಕಿತ್ತು. ಹಾಗೆಯೇ ಬೇಜ ಬೇಜಾನ್ ಕೆಲಸ ಇತ್ತು ಇವತ್ತು. ನಾನೇನು ಕೂತಿರಲಿಲ್ಲ. ಹೋಗೋಂಗಿದ್ದಿದ್ರೆ ಬೆಳಿಗ್ಗೆನೇ ದ ದೇವ್ರ ದರ್ಶನಕ್ಕೆ ಹೋಗ್ತಿದ್ದು. ಆದರೆ ಸಾಯಂಕಾಲ ಹೋಗೋಣ, ರಶ್ ಇರುತ್ತೆ ಈಗ ಬೇಡ ಅಂತ ಸುಮ್ಮನೆ ಆದ್ವಿ. ರಾತ್ರಿ ಏಳು ಗಂಟೆಗೆ ಹೋದೋ, ಆದರೂ ತುಂಬಾ ರಶ್ ಇತ್ತು. ಒಂದು ಲೈನ್ ಪೂರ್ತಿ ಕ್ಯೂನಲ್ಲಿ ನಿಂತು ಆ ನಂತರ ದರ್ಶನ ಮಾಡಿರೋದು. ಅಪ್ಪಾ, ಇಷ್ಟು ಏಳು ಗಂಟೆಯಿಂದ ಹತ್ತು ಗಂಟೆವರೆಗೂ ಇಷ್ಟೊಂದು ಜನ ಇರ್ತಾರೆ ಅಂತ ನಾನು ಯಾವತ್ತೂ ನೋಡೇ ಇರಲಿಲ್ಲ. ಯಾಕಂದರೆ ಇಷ್ಟು ವರ್ಷ ಎಲ್ಲ ನಾವು ಬೆಳಿಗ್ಗೆನೇ ಹೊರಟೋಗ್ತಿದ್ದೋ, ಇಲ್ಲ ಮಧ್ಯಾಹ್ನ ಹೊರಟೋಗ್ತಿದ್ದೋ. ಈ ವರ್ಷವೇ ನೈಟಲ್ಲಿ ಹೋಗಿರೋದು. ಬೇಗ ಹೋಗಿ ಬೇಗ ಬರ್ಬೋದು ಅಂತ ಅನ್ನೋ ಒಂದು ಉದ್ದೇಶಕ್ಕೆ ಏಳು ಗಂಟೆಗೆ ಹೋದೋ. ಇಲ್ಲ ಕೆಲಸ ಏನೂ ಇಲ್ಲ ಅಂದಿದ್ರೆ ನಾವು ಮಧ್ಯಾಹ್ನನೇ ಹೋಗ್ತಿದ್ದೋ. ಹಾಗಾಗಿ ಏಳು ಗಂಟೆಗೆ ಹೋದ್ರೂ ಅಷ್ಟೊಂದು ರಶ್ ಇತ್ತು. ಅಷ್ಟು ರಶ್ಶಲ್ಲೂ ಒನ್ ಅವರ್ ಕ್ಯೂನಲ್ಲೇ ನಿಂತಿದ್ದು. ಅಷ್ಟು ಚೆನ್ನಾಗಿ ದರ್ಶನ ಆಯಿತು. ಹಾಗೆಯೇ ಮುಂದೆ ನಾನು ಬು ಬಿಡಿಸ್ಕೊಂಡೆ ಸ್ವಲ್ಪ ಯಾರ ಕೈಲೋ ಬಿಡಿಸ್ಕೊಂಡು ಮುಂದೆ ಹೋಗಿ ನಾನು ದರ್ಶನ ಮಾಡ್ಕೊಂಡು ಬಂದೆ. ಮತ್ತು ತುಂಬಾ ಚೆನ್ನಾಗಿತ್ತು. ವೈಕುಂಠ ಏಕಾದಶಿ ದಿನ ವೆ ವೆಂಕಟೇಶ್ವರ ದರ್ಶನ ಮಾಡಿ ವೈಕುಂಠ ದ್ವಾರದಿಂದ ಬರಬೇಕು ಅಂತ ಹೇಳ್ತಾರೆ. ದೇವರ ಆಶೀರ್ವಾದ ಸಿಗುತ್ತೆ ಅಂತ. ಅದಕ್ಕೋಸ್ಕರ ನಾವು ಯಾವ ವರ್ಷವೂ ಮಿಸ್ ಮಾಡಲ್ಲ, ಹೋಗೇ ಹೋಗ್ತೀವಿ. ಇದು ನನ್ನ ಮನೆ ದೇವರಾಗಿರೋದ್ರಿಂದ ನಾವು ವೆಂಕಟಪ್ಪನಂತೂ ಜಾಸ್ತಿ ಪೂಜೆ ಮಾಡ್ತೀನಿ ನಾನು, ನನ್ನ ಮನೆ ದೇವರು. ಈಗ ಇದು ದರ್ಶನ ಎಲ್ಲ ಮುಗೀತು ನೋಡಿ. ಹಾಗೆಯೇ ಮಂಗಳಾರತಿ ತೊಗೊಂಡಾಯಿತು. ಆನಂತರ ಈ ಕಡೆ ಬಂದು, ಈ ಕಡೆ ಬಂದಾದ ನಂತರನೇ ನಾನು ಮತ್ತೆ ಇನ್ನೊಂದು ಸಲ ಹೋದೆ ಆ ಕಡೆಯಿಂದ ದರ್ಶನ ಮಾಡ್ಕೊಂಡು ಬರೋಣ ಅಂತ. ಆನಂತರ ಇದೆಲ್ಲ ಮುಗಿಸ್ಕೊಂಡು ಈಚೆ ಇಲ್ಲಿ ಉಯ್ಯಾಲೆ ಸೇವೆ ಅಂದರೆ ಇದೇ ವೈಕುಂಠ ದ್ವಾರ. ಇಲ್ಲಿ ನಾವು ಕೆಳಗಡೆ ಆಶೀರ್ವಾದ ಮಾಡಿಸ್ಕೊಂಡು ಬರಬೇಕು. ಇದು ತುಂಬಾ ಚೆನ್ನಾಗಿತ್ತು. ಅದು ಮುಗಿಸ್ಕೊಂಡು ಈ ಕಡೆ ಬಂದು ಅಲ್ಲಿ ಭರತನಾಟ್ಯ ಮಾಡ್ತಾಯಿತ್ತು ಒಂದು ಹುಡುಗಿ. ತುಂಬಾ ಚೆನ್ನಾಗಿ ಲಕ್ಷಣವಾಗಿತ್ತು. ಹಾಗೆಯೇ ಭರತನಾಟ್ಯನೂ ತುಂಬಾ ಚೆನ್ನಾಗಿ ಮಾಡ್ತಾಯಿತ್ತು. ಅದು ನೋಡೋಕ್ಕೆ ಎರಡು ಕಣ್ಣು ನಿಜ ಸಾಕಾಗಲಿಲ್ಲ. ನೋಡಿ, ನೀವೇ ನೋಡ್ಬೋದು, ಅಷ್ಟು ಜನ ಆ ನಾಟ್ಯನ ನೋಡ್ತಾ ಇದ್ದಾರೆ ನಿಂತ್ಕೊಂಡು. ಅಷ್ಟು ಮುದ್ದಾಗಿ ಚೆನ್ನಾಗೇ ಭರತನಾಟ್ಯ ಮಾಡ್ತು ಆ ಹುಡುಗಿ. ಆ ವೆಂಕಟೇಶ್ವರನ ಆಶೀರ್ವಾದ ಸದಾ ಹುಡುಗಿ ಮೇಲೆ ಇರಲಿ.
ತುಂಬಾ ಚೆನ್ನಾಗಿ ಮಾಡಿದ್ಲು. ನಾನು ಒಂದು ಹತ್ತು ನಿಮಿಷ ನಿಂತ್ಕೊಂಡೆ, ಹತ್ತು ನಿಮಿಷ ನಿಂತ್ಕೊಂಡು ವೀಡಿಯೋ ಮಾಡಿಕೊಂಡೆ. ತುಂಬ ಸಖತ್ತಾಗಿತ್ತು. ಜನ ಅಂತೂ ನಿಂತ್ಕೊಂಡೇ ನೋಡ್ತಾಯಿದ್ರು. ಅಂದರೆ ಹೋಗೋಕ್ಕೆ ಮನಸ್ಸು ಬರ್ತಾ ಇರಲಿಲ್ಲ ಆ ಮ್ಯೂಸಿಕ್ಕಿಗೆ ಮತ್ತು ಆ ತಾಳಕ್ಕೆಲ್ಲ ಅಲ್ಲಿ ಬಿಟ್ಟು ಹೋಗೋಕ್ಕೆ ಮನಸ್ಸು ಬರ್ತಾ ಇರಲಿಲ್ಲ. ಆ ಡ್ಯಾನ್ಸ್ ಮಾಡೋದನ್ನು ನೋಡಿದ್ರೆ ಆ ಬ್ಲ್ಯಾಕ್ ಡ್ರೆಸ್ ಹಾಕಿತ್ತು, ಆ ಬ್ಲ್ಯಾಕ್ ಡ್ರೆಸ್ಗೆ ಅದು ಅಟ್ರ್ಯಾಕ್ಷನ್, ಅಷ್ಟು ಚೆನ್ನಾಗಿ ಕಾಣಿಸ್ತಾಯಿತ್ತು. ಆ ಹುಡುಗಿನೂ ಅದೇ ಥರನೇ ಲಕ್ಷಣವಾಗಿದೆ. ತುಂಬಾ ಚೆನ್ನಾಗಿ ಭರತನಾಟ್ಯ ಡ್ಯಾನ್ಸ್ ಮಾಡ್ತು. ನೋಡಿ ನೀವೇ ಒಂದು ಸಲ ಎಷ್ಟು ಚೆನ್ನಾಗಿ ಮಾಡ್ತಾಯಿದೆ ಅಂತ ಅಂದ್ಬಿಟ್ಟು. ನನಗೆ ಇದು ಭರತನಾಟ್ಯನ ಅಥವಾ ಕಥಕ್ಕ ಅಂತ ನಂಗೆ ಗೊತ್ತಿಲ್ಲ, ಆದರೂ ತುಂಬ ಚೆನ್ನಾಗಿ ಮಾಡಿದೆ. ನಾನು ಒಂದು ಹತ್ತು ನಿಮಿಷ ವೀಡಿಯೋ ಮಾಡಿಕೊಂಡೆ. ಅದು ಚೆನ್ನಾಗಿ ಮಾಡ್ತಿರೋದು ನೋಡೋಕ್ಕಾಗ್ದೇ ನಾನು ವೀಡಿಯೋನ ಮಾಡಿಕೊಂಡೆ. ನನ್ನ ವೀಡಿಯೋನ ಹಾಗೆ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಹಾಗೆಯೇ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾಯಿದೆ ಡ್ಯಾನ್ಸು, ಅದು ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿ ಮಾಡ್ತಾಯಿತ್ತು. ಹಿಂದೆ ಪದ್ಮಾವತಿ ಹಾಗೆಯೇ ಶ್ರೀನಿವಾಸ ದೇವ್ರದ್ದು ಇದು ಆ ಥರ ಹಾಕಿದ್ರು. ತುಂಬಾ ಡೆಕೋರೇಷನ್ ಮಾಡಿದ್ದಾರೆ ದೇವಸ್ಥಾನದ ಸುತ್ತ ಅಂತೂ. ನಾನು ಸ್ವಲ್ಪ ಸ್ವಲ್ಪ ಅಷ್ಟೇ ವಿಡಿಯೋ ಮಾಡಿರೋದು. ಇಲ್ಲಿ ಭಗವದ್ಗೀತೆ ಬುಕ್ಸು ಮತ್ತು ಮಾಮೂಲಿ ಬುಕ್ಸ್ಗಳು ಮತ್ತು ಚಿಕ್ಕ ಮಕ್ಕಳಿಗೆ ಕಾಪಿ ರೈಟಿಂಗ್ ಥರ ಬರೆಯೋ ಬುಕ್ಸು ಆ ಥರದ್ದೆಲ್ಲ ಇಲ್ಲಿ ಮಾರಕ್ಕಿಟ್ಟಿರ್ತಾರೆ. ಭಗವದ್ಗೀತೆ ಬುಕ್ಕನ್ನು ನಾನು ನೋಡ್ತಾನೆ ಇರ್ತೀನಿ ಪ್ರತಿ ವರ್ಷವೂ ಹೋದಾಗೆಲ್ಲ, ಆದರೆ ಇನ್ನೂ ತೊಗೊಂಡಿಲ್ಲ ಅಷ್ಟೇ. ಇಲ್ಲಿ ನೋಡಿ ಇಷ್ಟು ಮಕ್ಕಳು ರೆಡಿಯಾಗಿ ಕೂತಿದ್ರು. ಅಲ್ಲಿ ಹಾಯ್ ಮಾಡೋಕ್ಕೆ ಹೇಳು ಅಂದರು, ಅವ್ರ ಮೇಡಮ್ ಅನಿಸುತ್ತೆ. ಹಾಯ್ ಮಾಡ್ತಾಯಿತ್ತು ಹುಡುಗಿ ಇದು. ಎಷ್ಟು ಮುದ್ದಾಗಿ ರೆಡಿಯಾಗಿದ್ರು ಅಂದರೆ, ಇವ್ರದ್ದೆಲ್ಲ ಪ್ರೋಗ್ರಾಮ್ ಮುಗ್ದಿತ್ತು. ಮುಗ್ದಾದ್ಮೇಲೆ ಇವ್ರು ಊಟ ತಿಂತ ಕೂತಿದ್ರು ಇವರು. ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದಾರೆ ಅಂದರೆ ಗೊಂಬೆಗಳ ಥರ ಕಾಣಿಸ್ತಾಯಿದ್ರು ಮುದ್ದು ಮುದ್ದಾಗಿ. ಕೊನೆಯಲ್ಲಿ ಇದು ಕೃಷ್ಣನ ವೇಷ ಒಬ್ಬರು ಹಾಕ್ಕೊಂಡಿದ್ರು ಹುಡುಗಿ, ತುಂಬಾ ಚೆನ್ನಾಗಿ ಕಾಣಿಸ್ತು. ಹಾಗೆ ಸ್ವಲ್ಪ ವಿಡಿಯೋ ಮಾಡಿಕೊಂಡೆ. ನೋಡಿ ನೀವೇ ನೋಡ್ಬೋದು ಎಷ್ಟು ಜನ ಇದ್ದಾರೆ. ಒಂಬತ್ತು ಗಂಟೆ ಆಗಿತ್ತು ಆಲ್ರೆಡಿ ಇಷ್ಟೊತ್ತಿಗೆ ನಾವು ಅಲ್ಲಿಂದ ಇಲ್ಲಿಗೆ ಬರೋ ಅಷ್ಟರಲ್ಲಿ. ಒಂಬತ್ತು ಗಂಟೆಗೆ ಇಷ್ಟು ಜನ ಇದ್ದರು ಇಲ್ಲಿ. ಅಂದರೆ ಪ್ರಸಾದ ತಿನ್ನೋಕ್ಕೆ ಈ ಕಡೆ ಬರ್ತಾರೆ. ಅಲ್ಲಿ ಬಾತು ಮತ್ತು ಉಪ್ಪಿಟ್ಟು ಎಲ್ಲ ಕೊಡ್ತಾಯಿದ್ರು. ಇಷ್ಟೊಂದು ವ್ಯವಸ್ಥೆನೆಲ್ಲ ಮಾಡೋಕ್ಕೆ ದೇವ್ರ ಶಕ್ತಿ ಅನುಗ್ರಹ ಇದ್ರೇ ಮಾಡೋಕ್ಕಾಗೋದು. ನೋಡಿ ಇಲ್ಲಿ ಬಾತ್ ಕೊಡ್ತಾಯಿದ್ರು, ನಾವು ಸ್ವಲ್ಪ ಬಾತ್ ಇಸ್ಕೊಂಡು.
ತುಂಬ ಚೆನ್ನಾಗಿ ಮಾಡಿದರು. ಉಪ್ಪಿಟ್ಟು ಚೆನ್ನಾಗಿ ಮಾಡಿದರು. ಉಪ್ಪಿಟ್ಟಾದರೆ ಸಿಗಲಿಲ್ಲ ನಮಗೆ. ನಮಗೆ ಬೇಕಾಗಿದ್ದಿದ್ದೇ ಉಪ್ಪಿಟ್ಟು ಬೇಕಾಗಿತ್ತು, ಆದರೆ ಸಿಗಲಿಲ್ಲ. ದೇವ್ರ ಪ್ರಸಾದ ಬಾತನ್ನೇ ಈಸ್ಕೊಂಡು ಈ ಕಡೆ ಬಂದು ತಿಂದು. ಜನ ನೋಡಿ ನೀವೇನೆ ಎಷ್ಟು ಜನ ಇದ್ದಾರೆ. ಒಂಬತ್ತು ಗಂಟೆ ರಾತ್ರಿ, ಹತ್ತು ಗಂಟೆ ರಾತ್ರಿ ಅಂತನೂ ಲೆಕ್ಕಿಸ್ದೆ ಅಷ್ಟು ಜನ ದೇವ್ರ ದರ್ಶನಕ್ಕೆ ಬಂದಿದ್ದಾರೆ. ಅಷ್ಟು ಚೆನ್ನಾಗಿದೆ ದೇವಸ್ಥಾನ. ಈ ಥರ ಒಂದು ವಿಷ್ಣುದು ಒಂಬತ್ತು ಅವತಾರದ್ದು ಒಂಥರ ರೋಲಲ್ಲಿ ತಿರುಗೋ ಥರ ಹಾಕಿದ್ರು. ತುಂಬಾ ಚೆನ್ನಾಗಿತ್ತಿದು. ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ, ಹಾಗೆ ನನ್ನ ಮಗನೂ ನಿಲ್ಲಿಸ್ಕೊಂಡು ವೀಡಿಯೋ ಮಾಡಿದೆ. ಇದು ಒಂಬತ್ತು ಅವತಾರ ಬರುತ್ತಲ್ಲ ವಿಷ್ಣುದು, ಆ ಅವತಾರಗಳನ್ನ ಹೀಗೆ ರೌಂಡ್ ಹಾಕೋ ಥರ ಸೆಟ್ ಮಾಡಿದರು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಬಿಟ್ಟು. ನೋಡಿದ್ರಲ್ಲ ಎಷ್ಟು ಚೆನ್ನಾಗಿದೆ ಅದು ಅಂತ ಅಂದ್ಬಿಟ್ಟು. ನನಗಿದು ಪರ್ಸ್ನಲಿ ತುಂಬಾ ಇಷ್ಟ ಆಯ್ತಿದು, ತುಂಬ ಚೆನ್ನಾಗಿದೆ ಇದು. ಈಗ ಹಾಗೆ ಮುಂದೆ ಬಂದು ಮುಂದೆ ಬಂತಾ ಇದ್ದಂಗೆ ಅಲ್ಲಿ ಗಣೇಶ ದೇವ್ರುಗಳು ವಾದ್ಯ ಬಡಿಯೋದು, ತಬಲ ಬಡಿಯೋದು, ಹಾಗೆಯೇ ಪೀಪಿ ಊದೋದು ಅದೆಲ್ಲ ಸೆಟ್ಟಿಂಗ್ಸ್ ಮಾಡಿದರು. ತುಂಬ ಚೆನ್ನಾಗಿತ್ತು. ನೋಡಿ ಇಲ್ಲಿ ನೀವೇ ನೋಡ್ಬೋದು ಯಾವ ಥರ ಸೆಟ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು. ತಾಯಿ ಪಾರ್ವತಿ ದೇವಿ, ಸರಸ್ವತಿ ದೇವಿ ಈ ಥರದ್ದೆಲ್ಲ ವಿಗ್ರಹಗಳದ್ದೆಲ್ಲ ಇಟ್ಟಿದ್ರು ಇಲ್ಲಿ. ಇದೆಲ್ಲ ಮುಗಿಸ್ಕೊಂಡು ನಾವು ಈಚೆ ಬರ್ತಾ ಇದ್ದೀವಿ. ನೋಡಿ ಈಚೆ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದ್ದಾರೆ ಮಾತ್ರ. ಹಾಗೆಯೇ ಜನನೂ ಫುಲ್ ರಶ್ ಇದ್ದರು. ನೋಡಿದ್ರಲ್ಲ, ಈಚೆ ಮುಗಿಸ್ಕೊಂಡು ಬಂದು ಈ ನಂತರ ಮನೆಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಡ್ತಾ ಇದ್ದೀವಿ. Thank you for watching. Vaikuntha Ekadashi ಎಲ್ರಿಗೂ ಒಳ್ಳೆಯದಾಗಲಪ್ಪ.